ಅಮ್ಮ ನಮಸ್ಕಾರ.
ಅಮ್ಮ ನಮಸ್ಕಾರ ಹೇಳಿ.
ಮಳೆ ಬಂದು ನಿಂತಂಗೆ ಆಗೋಯ್ತು.
ಮಳೆ ಬಂತು.
ಏನಮ್ಮ ನಿಮ್ಮ ಹೆಸರು?
ವಿಶಾಲಾಕ್ಷಿ.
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 ಯಾವ ಊರಮ್ಮ ತಮ್ಮದು?
ಮಂಡ್ಯ.
ಮಂಡ್ಯ. ಪಕ್ಕಾ ಮಂಡ್ಯ ನಾಟಿ ಸ್ಟೈಲ್ ಊಟ. ಅದಕ್ಕೆ ನೋಡಿ ಎಲ್ಲ ಕಣ್ಮುಚ್ಚ್ ಕಣ್ಬಿಡೋಳ ಖಾಲಿ ಆಗೋಯ್ತು.
ಅದೇ.
ಓಕೆ. ಹಾಂ ಹಾಂ ಹಾಂ.
ಅಣ್ಣ, ಒಂದು ಕಾಲು ಓಪನು, ಎರಡು ಕಾಲು ಕ್ಲೋಸ್.
ಓ, ಆಮೇಲೆ ಏನು ಸಿಗಲ್ಲ.
ಏನು ಸಿಗಲ್ಲ, ಸಿಗುತ್ತೆ ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು.
ಓಹೋ ಹೋ. ಹಾಂ, ಓಕೆ ಓಕೆ, ರೈಟ್ ಅಣ್ಣ.
ಊಟ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ ನಮ್ಮ ಪ್ರಭಾಕರಣ್ಣ ಅಂದ್ಬಿಟ್ಟು.
ಓಕೆ, ಹಾಂ
ಮಸ್ತಾಗಿ ಮಾಡ್ತಾರೆ ಊಟ. ತುಂಬ ಶುಚಿಯಾದ ಊಟ, ರುಚಿಯಾದ ಊಟ, ಕಡಿಮೆ ರೇಟು,
ಹಾಂ, ಕಡಿಮೆ ರೇಟ್, ಇದು ಹೈಲೈಟ್.
ತುಂಬ ಲೈಟು, ಅದು ಮೇನ್ ಇಂಪಾರ್ಟೆಂಟ್. ಕಡಿಮೆ ರೇಟು, ತುಂಬ ಫಸ್ಟ್ ಕ್ಲಾಸ್ ಆಗಿರ್ತದೆ ಊಟ.
ಹೌದು. ಹಾಂ.
ನಾವು ಸುಮಾರು ವರ್ಷಗಳಿಂದ ಊಟ ಮಾಡ್ತಾ ಇದೀವಿ. ನಾವು ಈ ಕಡೆ ನಾವು auto driver Especially.
ಹ್ಞೂ. Starting hotel start ಮಾಡಿದಾಗ ಎಷ್ಟು ಬಂಡವಾಳದಿಂದ ಹೋಟ್ಲ್ ಸ್ಟಾರ್ಟ್ ಮಾಡಿದ್ರಿ ಅಣ್ಣ?
ಸ್ಟಾರ್ಟಿಂಗು 700 ರೂಪಾಯಿಂದ.
700 ರೂಪಾಯಿಂದ ಸ್ಟಾರ್ಟ್ ಆಗಿದ್ದು. ಓಕೆ. ಇವತ್ತು ಅಂದಾಜು ಎಷ್ಟಾಗುತ್ತಣ್ಣ? 15-16 ಸಾವಿರ. ಓಕೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ಬಸವೇಶ್ವರ ನಗರದ 15ನೇ ಕ್ರಾಸ್ನಲ್ಲಿ, ಅಂದರೆ ವೀರಭದ್ರೇಶ್ವರ ಥಿಯೇಟರ್ ರಸ್ತೆ ಅಂತಾರೆ ಇದಕ್ಕೆ. ಇಲ್ಲಿ ಕುವೆಂಪು ಪಾರ್ಕ್ ಅಂತ ಇದೆ. ಕುವೆಂಪು ಪಾರ್ಕ್ ಮುಂದೆ ನಿಂತಿದ್ದೀನಿ. ಇಲ್ಲಿ ಒಂದು ಜನಸಾಗರನೇ ಇದೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಎಲ್ಲ ನೋಡಿದ್ರೆ boti, ತಲೆ ಮಾಂಸ, ಮೊಟ್ಟೆ ಅದು ಇದು ಅಂತಿದ್ರೆ ಮೋಸ್ಟ್ಲಿ ಪಕ್ಕಾ ನಾನ್ ವೆಜ್ ಹೋಟೆಲ್ ಇದೆ ಅನ್ಸುತ್ತೆ. ಬನ್ನಿ, ಆ ಹೋಟೆಲಲ್ಲಿ ಊಟ ಮಾಡ್ತಾ ಮತ್ತೇನು ವಿಶೇಷ ಇದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನಣ್ಣ ನಿಮ್ಮ ಹೆಸರು?
ವೆಂಕಟಪ್ಪ.
ವೆಂಕಟಪ್ಪ ಅವರು. ಇದೇ ಊರಾ? ಎಲ್ಲಿಂದ ಬಂದು?
ಹಾಂ, ಇದೇ ಊರು, ಇದೇ ಊರು.
ಓಕೆ. ಏನಣ್ಣ ಇಲ್ಲಿ ಇಷ್ಟೊಂದು ರಶ್, ಊಟ ಫೇಮಸ್ ಇಲ್ಲಿ?
ಇಲ್ಲಿ ಅದೇ ಮಟನು, ಚಿಕನು, ನಾನ್ ವೆಜ್ ಊಟಗಳು ಮಾಡ್ತಾರೆ.
ಹಾಂ,
ಮುದ್ದೆ ಸಿಗುತ್ತೆ.
ಓಕೆ.
ನಮಗೆ ಒಂದು ಸ್ವಲ್ಪ ಮುದ್ದೆ ಬೇಕಾಗಿದೆ.
ಹಾಂ ಹಾಂ,
BP sugar ಇರೋದ್ರಿಂದ ಅನ್ನ ತಿನ್ನಂಗಿಲ್ಲ.
ಕರೆಕ್ಟು.
ಮುದ್ದೆಗೋಸ್ಕರ ಇಲ್ಲಿ ಹುಡ್ಕೊಂಬರ್ತೀವಿ.
ಹಾಂ ಹಾಂ ಹಾಂ. ಸೊ ಸೇಮ್ ಮನೆ ಊಟದ ಥರ ಇರ್ತಣ್ಣ?
ಹಾಂ, ಚೆನ್ನಾಗಿದೆ, ಮಾಡ್ತಾರೆ.
ಓಕೆ.
ಇನ್ನೊಬ್ರು ಪಕ್ಕದಲ್ಲೂ ಮಾಡ್ತಾರೆ, ಅವ್ರೇನು ರಜಾ ಇವತ್ತು, ಇವ್ರು ಮಾಡೋರು.
ಹಾಂ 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 ಹಾಂ.
ಚೆನ್ನಾಗಿದೆ.
ಓಕೆ ಓಕೆ.
ನಾವು ರೆಗ್ಯುಲರ್ ಇಲ್ಲೇ ತಿಂತಾ ಇರ್ತೀವಿ.
ರೇಟೆಲ್ಲ ಹೆಂಗಿರುತ್ತಣ್ಣ?
ಏನು ನಾವು ಮಗ್ಗ ಬಿಡೋರು, ಕೂಲಿ ಕೆಲಸ ಮಾಡೋರು, ನಮ್ಮ ತಕ್ಕನಾಗೆ ಮುದ್ದೆ 20 ರೂಪಾಯಿ, ಊಟ 40 ರೂಪಾಯಿ.
ಹಾಂ. ಓ ಹೋ ಹೋ. ಹಾಂ ಹಾಂ ಹಾಂ.
ನಾವು ಅನುಕೂಲವಾಗಿದೆ.
ಓಕೆ. ಎಲ್ಲಿದೆ ಅಣ್ಣ ಮಗ ಇಲ್ಲಿ?
ಹೋಟ್ಲು ಕೆಳಗಡೆ ಇದೆಯಲ್ಲ, ಬೇಜಾನ್ ಕಾಮಾಕ್ಷಿಪುರ ಪವರ್ಲೂಮು, ಬೇಜಾನ್ ಮಗ್ಗಗಳೈತೆ.
ಪೌರ್ಲಮ್ಮ? ಪೌರ್ಲಮ್ಮ. ಹಾಂ ಹಾಂ
ಜಾಸ್ತಿ ಕೆಲಸ ಮಾಡೋರು ಕಾರ್ಮಿಕರೇ ಬರೋದಿಲ್ಲ.
ಹಾಂ ಹಾಂ ಹಾಂ. ಸೊ
ಹೋಟ್ಲಿಗೆ ಹೋದರೆ 100 ರೂಪಾಯಿ 80 ರೂಪಾಯಿ ಬೇಕು.
ಹಾಂ,
ಇಲ್ಲಿ 40 60ರಲ್ಲಿ ಮುಗೀತದೆ, 50 60ರಲ್ಲಿ ಮುಗೀತದೆ.
ಓಕೆ ಓಕೆ ಓಕೆ.
ಅಲ್ಲೆಲ್ಲ ಹೋದರೆ 100 ರೂಪಾಯಿ ಆದರೂ ಮಿನಿಮಮ್ ಬೇಕು.
ಹಾಂ, ಓಕೆ.
ಅದು ಅಲ್ಲಿ ಚೆನ್ನಾಗೂ ಇರಲ್ಲ ನಮಗೆ ಹೋಟ್ಲಲ್ಲಿ.
ಹಾಂ, ಓಕೆ ಓಕೆ ಓಕೆ.
ಇಲ್ಲಿ ಒಂಥರ ಮನೆ ಊಟ ಥರ ಚೆನ್ನಾಗಿದೆ.
ಡೈಲಿ ಬರ್ತೀರಣ್ಣ ಇಲ್ಲಿ?
ಹಾಂ, ಡೈಲಿ ಮಾಡ್ತೀವಿ.
ಓ
ಒಂದು ಶನಿವಾರ ಸೋಮವಾರ ಬಿಟ್ಟು ಮಿಕ್ಕಿ ದಿವಸ ಬರ್ತೀವಿ.
ಹಾಂ ಹಾಂ. ಓ, thanks ಅಣ್ಣ.
ಅಮ್ಮ ನಮಸ್ಕಾರ.
ಅಮ್ಮ ನಮಸ್ಕಾರ, ಹೇಳಿ.
ಮಳೆ ಬಂದು ನಿಂತಂಗೆ ಆಗೋಯ್ತು.
ಹ್ಞೂ, ಮಳೆ ಬಂತು.
ಏನಮ್ಮ ನಿಮ್ಮ ಹೆಸರು?
ವಿಶಾಲಾಕ್ಷಿ.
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 ಯಾವ ಊರಮ್ಮ ತಮ್ಮದು?
ಮಂಡ್ಯ.
ಮಂಡ್ಯ. ಪಕ್ಕಾ ಮಂಡ್ಯ ನಾಟಿ ಸ್ಟೈಲ್ ಊಟ.
ಹ್ಞೂ ಹೌದು.
ಅದಕ್ಕೆ ನೋಡಿ ಎಲ್ಲ ಕಣ್ಮುಚ್ಚ್ ಕಣ್ಬಿಡೋಳ ಖಾಲಿ ಆಗೋಯ್ತು.
ಅವೇ.
ಓಕೆ. ಎಷ್ಟು ವರ್ಷ ಆಯ್ತಮ್ಮ ಬೆಂಗಳೂರಿಗೆ ಬಂದು?
ನಾವು ಬಂದು 15 ವರ್ಷ ಆಯ್ತು.
15 ವರ್ಷ. ಈ ಹೋಟೆಲ್ ಮಾಡಿ ಅಮ್ಮ?
13 ವರ್ಷ.
ಇಲ್ಲೇ?
13 ವರ್ಷ ಆಯಿತು ಮಾಡಕ್ಕಿದ್ರು.
ಅಲ್ಲ, ಇಲ್ಲೇನೆ?
ಇಲ್ಲೇ ಒಂದೇ ಜಾಗದಲ್ಲಿ.
ಓ, 13 ವರ್ಷ ಆಯ್ತು ಇಲ್ಲಿ. ಓಕೆ. ಏನೇನು ಮಾಡ್ತೀರಮ್ಮ ಇಲ್ಲಿ?
ನಾಟಿ ಕೋಳಿ, ಮಟನ್ನು, ರೈಸು, ಮುದ್ದೆ, ತಲೆ ಮಟನ್ನು, ಪರೋಟ, ಪ್ಲೇಟು ಪರೋಟ, chicken fry, ನಾಟಿ ಕೋಳಿ.
ಹಾಂ, ಹ್ಞೂ, ಓಕೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಇರುತ್ತಾ ಹೆಂಗಮ್ಮ?
ಇಲ್ಲ, ಮಧ್ಯಾಹ್ನ ಒಂದು ಟೈಮ್ ಮಾತ್ರ.
ಮಧ್ಯಾಹ್ನ ಒಂದು ಟೈಮ್ ಮಾತ್ರ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕಮ್ಮ?
1 ಗಂಟೆಯಿಂದ 3:30.
1ರಿಂದ 3:30.
3:30.
ಓಕೆ. ಈಗ ನಿಮ್ಮ ತವ್ರ ಮನೆಯಲ್ಲಿ ನಿಮಗೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ?
ಅವ್ರದ್ದು ಏನಿಲ್ಲ, ಅವರು ರೈತರಲ್ವಾ, ಇದು ಮಾಡ್ತಿರು.
ಹಾಂ ಹಾಂ ಹಾಂ
ನಮ್ಮ ಮನೇಲಿ ಬಂದು 20 ವರ್ಷ ಆಯ್ತು ಇಲ್ಲಿಗೆ. ಮುಂಚೆ ಬಂದು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರು ಮೆಜೆಸ್ಟಿಕ್ಕಲ್ಲಿ, ಆಮೇಲೆ ಆಟೋ ಓಡಿಸ್ತಿದ್ರು.
ಹಾಂ ಹಾಂ ಹಾಂ
ಆಮೇಲೆ ನಾವೇ ಹೋಟ್ಲು ಮಾಡಬೇಕು ಅನ್ನಿಸ್ತು, ಮಾಡ್ದು.
ಹಾಂ ಹಾಂ. ಓಕೆ ಓಕೆ.
ನಮ್ಮದು ಸ್ಟಾರ್ಟಿಂಗು ಸ್ವಲ್ಪ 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 ಮಾಡ್ಕೊಂಬಂದು ಆಮೇಲೆ ಆಮೇಲೆ ಹಂಗೆ ಇಂಪ್ರೂವ್ ಆಯಿತು.
ಹಾಂ, ಓಕೆ. ಅಣ್ಣ ನಮಸ್ಕಾರ. ಏನಣ್ಣ ತಮ್ಮ ಹೆಸರು?
ಪ್ರಭಾಕರ್.
ಪ್ರಭಾಕರ್. ಅಣ್ಣ, ಏನು ಮಾಡ್ತಾಯಿದ್ರಿ ತಾವು? ಹೆಂಗೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ನಿಮಗೆ?
ಅದೇ ಮಾತಾಡಕ್ ಬರಲ್ಲ.
<laughs> ನೀವು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಅದು ಹೇಳಿ. ಏನು ಮುಂಚೆ ಏನು ಮಾಡ್ತಾಯಿದ್ರಿ ಅಣ್ಣ?
ಆಟೋ ಓಡಿಸ್ತಾರೆ.
ಆಟೋ ಓಡಿಸ್ತಾ ಇದ್ರಿ. ಓಕೆ. ಮೂಲತಃ ಯಾವ ಊರಣ್ಣ ನಿಮ್ಮದು?
Mandya, KR Pete.
Mandya, KR Pete. Okay. Bengaluru ಬಂದು ಎಷ್ಟು ವರ್ಷ ಆಯ್ತಣ್ಣ?
27 ವರ್ಷ ಆಯ್ತು.
27 ವರ್ಷ. ಓಕೆ. ಸೊ ಎಷ್ಟು ವರ್ಷ ಆಟೋ ಓಡಿಸಿದ್ರಿ?
9 ವರ್ಷ.
9 ವರ್ಷ. ಹಾಂ,
ಹೋಟ್ಲಿಟ್ಟು 13 ವರ್ಷ ಆಯ್ತು.
13 ವರ್ಷ. ಓಕೆ. ಈಗ ಸುಮ್ಮನೆ ಕೇಳ್ತೀನಿ, ನೀವು ಓಡಿಸೋ ಟೈಮಲ್ಲಿ ಆಟೋ ಅಷ್ಟು ಟ್ರಾಫಿಕ್ ಇರಲಿಲ್ಲ.
ಹಾಂ,
ಆವಾಗ ಆಟೋ ಓಡ್ಸೋಕ್ಕೂ ಇವಾಗ ಆಟೋ ಓಡ್ಸೋಕ್ಕೂ ಏನು ಡಿಫ್ರೆನ್ಸ್ ಅಣ್ಣ?
ಅಯ್ಯೋ, ಇವಾಗ ಹೆವಿ ಟ್ರಾಫಿಕ್ಕು.
ಅವರು ಕೈ ತೊಳೆಯಕ್ಕೆ ಹೋದವ್ರು.
ಓಕೆ. ಓಡ್ಸೋಕ್ಕೆ ಆಗಲ್ಲ ಇವಾಗ, ಅಷ್ಟು ಪೇಷನ್ಸ್ ಇರಲ್ಲ. ಓಕೆ.
ಅದೇ ಆಟೋದಲ್ಲೇ ಐಟಮ್ ಇರ್ತದೆ.
ಇದೇ ಆಟೋನ ನಿಮ್ಮದು? Okay okay. So ಈ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಣ್ಣ ನಿಮಗೆ ಮುಂಚೆ?
ಮುಂಚೆ ಒಂದು ಹೋಟ್ಲಲ್ಲಿ ಹೆಲ್ಪರ್ ಆಗಿದ್ದೆ,
ಹಾಂ ಹಾಂ. ಓಕೆ. ಯಾವ ಹೋಟೆಲ್ ಅದು, ಎಲ್ಲಿ?
Blue Majestic.
Okay okay. So ಆ ಹೋಟೆಲು ನಿಮ್ಮ ಗುರುಗಳು ಅಂತ ಹೇಳ್ಬೋದು, ಅಲ್ಲೇ ಕಲ್ತಿದ್ದೆಲ್ಲ. Okay okay. So ಅಲ್ಲೂ ನಾನ್ ವೆಜ್ ಹೋಟೆಲ್ ಅಣ್ಣ ಅದು?
ಹಾಂ,
ಓಕೆ. ಸೊ ಅದ್ರಲ್ಲಿ ಕಲ್ತ್ಕೊಂಡು ನೀವು ಪಕ್ಕ ಮಂಡ್ಯ ಸ್ಟೈಲಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಊರಿನ ಮಸಾಲ ನಮ್ಮದು, ರೆಡಿಮೇಡ್ ಮಸಾಲ ಹಾಕಲ್ಲ.
ಹಾಂ ಹಾಂ. ಸೊ ಅದೇ ಹೇಳ್ತಾಯಿದ್ರು ಅಕ್ಕ, ಊರಲ್ಲೇ ಮನೇಲೇ ಮಾಡಿಸ್ಕೊಂಬರ್ತೀವಿ ಅಂತ.
ಈಗ 130 kg.
130 kg. Okay okay okay. ಹೌದು.
ಏನೇನು ವಿಶೇಷ ಅಣ್ಣ ನಿಮ್ಮ ಹೋಟ್ಲಲ್ಲಿ?
Mutton, chicken, boti, blood, ತಲೆ ಮಾಂಸ, ಫಿಶ್ಶು.
ಹಾಂ, ಓಕೆ. ಹ್ಞೂ. ಓ, ಫಿಶ್ ಇರುತ್ತೆ.
ಫಿಶ್
ನಾಟಿ ಕೋಳಿ.
ಓಕೆ.
ನಾಟಿ.
ಹಾಂ ಹಾಂ ಹಾಂ. ಓಕೆ. ಡೈಲಿ ನಾಟಿ ಕೋಳಿ ಇರುತ್ತೆ ಅಣ್ಣ?
ಶನಿವಾರ ಗುರುವಾರ ಇಲ್ಲ.
ಓಕೆ. ಶನಿವಾರ ಗುರುವಾರ ಇರಲ್ಲ, ಮಿಕ್ಕಿದ ಎಲ್ಲ ದಿನವೂ ಇರುತ್ತೆ.
ಗುರುವಾರ ಇಲ್ಲ.
ಓಕೆ.
ಸೂಪರ್ ಊಟ.
ಅಣ್ಣ ನಮಸ್ಕಾರ.
ಹೇಳಿ ಸರ್.
ಏನಣ್ಣ ನಿಮ್ಮ ಹೆಸರು?
ರಾಘವೇಂದ್ರ.
ಹಾಂ, ರಾಘವೇಂದ್ರ.
ರಾಘವೇಂದ್ರ.
ಓಕೆ. ಸೊ ನೀವು ಡೈಲಿ ಇಲ್ಲೇ ಊಟ ಮಾಡೋದಾ?
ಹ್ಞೂ ಸರ್, ಸೂಪರ್ ಒಳ್ಳೆ ಊಟ ಕೊಡ್ತಾರೆ ನಮ್ಮ ಯಜಮಾನ್ರು.
ಓಕೆ ಓಕೆ.
ಸೂಪರಾಗಿ ಕೊಡ್ತಾರೆ.
ಇರಲಿ ಇರಲಿ, ಅವ್ರು ಮಾತಾಡಿಸ್ತೀನಿ ಆಮೇಲೆ.
ಒಳ್ಳೆ ಯಜಮಾನ್ರು.
ಏನು ಇಷ್ಟ ಆಗುತ್ತೆ ಅಣ್ಣ ನಿಮ್ಗೆ ಇಲ್ಲಿ?
ಎಲ್ಲ ಊಟ ಚೆನ್ನಾಗಿದೆ.
ಎಲ್ಲ ಊಟ?
ಬೆಡ್ಡು, ನಾಟಿ ಕೋಳಿ, ಆಮೇಲೆ ಮಟನು ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ ಹಾಂ.
ಚೆನ್ನಾಗಿ ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ.
ಓಕೆ. ಸೊ ನಿಮ್ಮ ಡೈಲಿ ಮಧ್ಯಾಹ್ನ ಊಟ ಇಲ್ಲೇ ಫಿಕ್ಸು?
ಹ್ಞೂ ಸರ್, ಊಟ ಊಟ
ಸೂಪರ್. ಓಕೆ. ರೇಟ್ ಅನ್ಸುತ್ತಣ್ಣ? ರೇಟು ಕಡಿಮೆ ಕಾಸು, ಒಳ್ಳೆ ಊಟ.
ರೈಟ್ ಕಮ್ಮಿನೇ ಏನೋ ಅಂದೇವಲ್ಲ ಅಂತ ಜಾಸ್ತಿ ಏನಿಲ್ಲ.
ಹಾಂ, ಓಕೆ, thanks ಅಣ್ಣ. ಈ ಹೋಟೆಲ್ ಎಕ್ಸ್ಪೀರಿಯನ್ಸ್ ನಿಮಗೆ ಮುಂಚೆ ಇತ್ತಮ್ಮ, ಹೇಗಮ್ಮ?
ಇಲ್ಲ, ಇದೇ ಫಸ್ಟ್.
ಹೋಟೆಲ್ ಮಾಡಿರಲಿಲ್ಲ ನೀವು ಇದೇ?
ಆಟೋ ಓಡಿಸ್ತಿದ್ರು ನಮ್ಮ ಮನೆಯವರು, ಆದ್ಮೇಲೆ ಹೋಟ್ಲು ಮಾಡಕ್ಕೆ.
ಹಾಂ, Okay okay. ಹೆಂಗಮ್ಮ ನಿಮಗೆ ಹೋಟ್ಲ್ ಎಕ್ಸ್ಪೀರಿಯನ್ಸೇ ಇರಲಿಲ್ಲ ಅಂತೀರಿ, ಹೆಂಗೆ ಇಷ್ಟೊಂದು ಜನನ ಇಷ್ಟು ರುಚಿಕರವಾದ ಅಡುಗೆ ಮಾಡ್ತೀರಾ ಅಂತ?
ಏನಪ್ಪ ಇದು? ಸಿಂಗಲ್ ಚಪಾತಿ 40 ಚೇಂಜ್ ಇರಪ್ಪ, 40 ಚೇಂಜ್ ಕೊಡು. 55. ನಾವು ಆಟೋ ಓಡಿಸಿದ್ರು ನಮ್ಮ ಮನೆಯವರು, ಯಾರೋ ಪಕ್ಕದಲ್ಲಿ ಹಿಂಗೆ ಮಾಡ್ತಾಯಿದ್ರು.
ಹ್ಞೂ.
ಆವಾಗ ನಾವು ನೋಡಿ ಹೋಟ್ಲು ಮಾಡಬೇಕು ಅನ್ನಿಸ್ತು.
ಹಾಂ
ನಾವು ಹಂಗೆ ಸಾಂಬಾರು ಪುಡಿ ಎಲ್ಲ ಊರಿಂದ ಮಾಡಿಸ್ಕೊಂಡು ಮಸಾಲೆ ಎಲ್ಲ ನಾವು ಮಾಡಬೇಕು ಅಂತ ಮಾಡಕ್ಕೆ ಹಿಡ್ದು ಹಂಗಂಗೆ ಇಂಪ್ರೂವ್ ಆಯ್ತು.
ಹಾಂ. ಓಕೆ ಓಕೆ. ಈಗ ಮಸಾಲೆ ಎಲ್ಲ ನೀವು ಮನೆಯಲ್ಲೇ ಮಾಡೋದಮ್ಮ, ಹೊರ ಊರಿಂದ?
ಇಲ್ಲ, ಊರಿಂದ ಮಾಡಿಸ್ಕೊಂಬತ್ತೀವಿ. ಮನೇಲೇ 6 ತಿಂಗಳಿಗೊಂದ್ಸರಿ ಊರಿಂದ ಮಾಡಿಸ್ಕೊಂಬತ್ತೀವಿ.
ಹಾಂ, ಎಲ್ಲಿ ಮಂಡ್ಯದಲ್ಲಿ ಅಮ್ಮ ಮಾಡ್ಕೊಡ್ತಾರಾ ಮತ್ತೆ?
ಮಂಡ್ಯದಲ್ಲಿ ಅಂಗಡಿದೇನೋ ಅಮ್ಮ ಇಲ್ಲ, ನಮ್ಮ ಅಣ್ಣ ಅದಕ್ಕೆ ಅಪ್ಪ ಅವ್ರೆ ಅವ್ರು ಮಾಡ್ಕೊಡ್ತಾರೆ.
ಹಾಂ ಹಾಂ.
ನಮ್ಮ ಅತ್ತೆ ಅವ್ರೆ ಇಲ್ಲ, ಅವ್ರ ಊರಲ್ಲೇ ಇರೋದು.
ಅವ್ರದ್ದು ಹೋಟೆಲ್ ಇದೆಯಾ? ಹಾಂ
ಅಣ್ಣ ಖಾಲಿ ಅಣ್ಣ, ಅವರು ಊರಲ್ಲೇ ಮನೆ ಹತ್ರ ಇರೋದು.
ಹಾಂ ಹಾಂ
ಅವ್ರ ಹಂಗಾಗಿ ಹಬ್ಬಕ್ಕೆ ಹೋಯ್ತೀವಲ್ಲ ನಾವು, 6 ತಿಂಗಳಿಗೆ ಒಂದ್ಸರಿ ಮಾಡಿಸ್ಕೊಂಬಿಡ್ತೀವಿ.
ಹಾಂ. ಯಾಕೆ ಆ ಮಸಾಲೆ ನೀವು ಯಾಕೆ ಮಾಡೋಕ್ಕಾಗಲ್ಲ?
ನಾವು ಹೋಯ್ತೀವಲ್ಲ, ಜೊತೆ ಮಾಡ್ಕೋತೀವಲ್ಲ, ಒಂದು ವಾರ ರಜೆ ಹಾಕ್ತೀವಿ.
ಓ ಓಕೆ ಓಕೆ. ಅಂದರೆ ನೀವು ಈ ಮಸಾಲೆನೇ ಅಲ್ಲಿ ಮಾಡ್ತೀರಿ.
ಹಬ್ಬಕ್ಕೊಂದು ವಾರ ಹೋಗ್ತೀವಲ್ಲ, ಅಲ್ಲಿಂದ ರೆಡಿ ಮಾಡ್ಕೊಂಡ್ ಬರ್ತೀವಿ ನಾವು ಹೋಗಿ ಜೊತೆಲೆ.
ಹಾಂ, ಪೌಡ್ರು.
ಪೌಡ್ರ್ ಎಲ್ಲ ಅಲ್ಲಿಂದ ಮಾಡ್ಕೊಂಬರೋದೆ.
ಹಾಂ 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 ಹಾಂ.
ನಮ್ದೆಲ್ಲ ಊರ್ ಮಸಾಲೆ, ಅಂಗಡಿದೇನು ಇಲ್ಲ.
Okay okay okay.
ಅಣ್ಣ ನಮಸ್ಕಾರ.
ಹಾಂ, ಹೇಳಿ.
ಏನಣ್ಣ ನಿಮ್ಮ ಹೆಸರು?
ರಾಜು ಅಂತ.
ರಾಜು ಅವರು. ನಿಮ್ಮ ರೆಗ್ಯುಲರ್ ಊಟದ ಜಾಗನ ಇದು?
ಹೌದು.
ಓಕೆ. ಆ್ಯಕ್ಚುಲಿ ಕರೆಕ್ಟಾಗಿ ನೀವು ಆಟೋ ಡ್ರೈವರ್ ಅಣ್ಣ?
ಹ್ಞೂ, ಹೌದು.
ಆ್ಯಕ್ಚುಲಿ ನಿಮ್ಗಳನ್ನೇ ಕೇಳಬೇಕು, ಒಳ್ಳೆ ಊಟ ಎಲ್ಲಿ ಸಿಗುತ್ತೆ ಅಂತ ಹುಡುಕೊಂಡು ಹೋಗಿ ಊಟ ಮಾಡ್ತೀರಲ್ಲ.
ಹೌದು, ನಮ್ಗೆ ಎಲ್ಲಿ ಟೇಸ್ಟ್ ಇರುತ್ತೋ ಅಲ್ಲೇ ಹುಡುಕ ಬರೋದು ನಾವು.
ಓಕೆ ಓಕೆ ಓಕೆ.
ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ. ಹಾಂ, ರೇಟು ರೀಸ್ನಬಲ್ಲು.
ಏನು ಇಷ್ಟ ಆಗುತ್ತೆ ಅಣ್ಣ ಇಲ್ಲಿ?
ಬ್ಲೆಡ್ಡು, boti, ತಲೆ ಮಾಂಸ, ಮಟನ್ನು ಎಲ್ಲ ರೇಟು ರೀಸ್ನಬಲ್ಲು, ಟೇಸ್ಟು ಹಂಗೆ ಕೊಡ್ತಾರೆ.
ಹಾಂ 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 ಹಾಂ. ಓಕೆ. ಸೊ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ.
ಒಳ್ಳೆ ಕ್ವಾಂಟಿಟಿ.
ಓಕೆ ಓಕೆ. ಹಾಂ, ಮಾಡ್ತೀನಿ.
1:30 ಒಳಗಡೆ ನೀವು ಬರ್ತೀವಿ ಊಟಕ್ಕೆ.
ಹಾಂ ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತಣ್ಣ ಇಲ್ಲಿ ಊಟ?
ಓಪನ್ ಮಾಡೋದೇ 12 ಗಂಟೆ, 12:30.
ಹಾಂ ಹಾಂ ಹಾಂ.
ಅಣ್ಣ, ಒಂದು ಕಾಲು ಓಪನು, ಎರಡು ಕಾಲು ಕ್ಲೋಸ್.
ಓ, ಆಮೇಲೆ ಏನೂ ಸಿಗಲ್ಲ.
ಏನು ಸಿಗಲ್ಲ.
ಓಹೋ ಹೋ.
ಸಿಗುತ್ತೆ, ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು.
ಹಾಂ. ಓಕೆ ಓಕೆ, ರೈಟ್ ಅಣ್ಣ.
ಈ ರೈಸು ಶೇರ್ವಾ ಸಿಕ್ಕುತ್ತೆ ಅಷ್ಟೇ, ಐಟಮ್ ಏನಿರಲ್ಲ, ಖಾಲಿ ಆಗುತ್ತೆ.
ಓಕೆ, ಎಲ್ಲ ಖಾಲಿ ಆಗ್ಬಿಟ್ರೆ.
ಇಲ್ಲ ಅಣ್ಣ, ಚೆನ್ನಾಗಿರ್ತದೆ.
ಓಕೆ, thanks ಅಣ್ಣ.
ಹುಡಿಕೊಂಬತ್ತಾರೆ ಅಂದ್ರೆ ಇದು ಇಲ್ಲ.
ಹಾಂ
ನೀವು ವಿಡಿಯೋ ಬೇಕಾ?
ಹಾಂ.
ಹಾಂ, ಅದಕ್ಕೆ ಮಾತಾಡು.
ವಿಡಿಯೋಗೋಸ್ಕರ ನಾಟಕ ಆಡ್ತಾ ಇಲ್ಲ.
ಇಲ್ಲ.
ಒರಿಜಿನಲ್ ಒಳ್ಳೆಯವರು ಒಳ್ಳೆಯವರು ಒಳ್ಳೆಯವರು.
ಹಾಂ, ಓಕೆ, thanks ಅಣ್ಣ.
ನೋಡಿ, ಇವ್ರ ತುತ್ತಲ್ಲಿ ನಾವು ತಿಂತಾ ಇದೀವಿ.
<laughs> ಅದೇ ಅದೇ.
ಇದನ್ನ ಹಿಡೀರಿ.
ಓಕೆ, ರೇಟ್ ಎಷ್ಟೆಷ್ಟಮ್ಮ ನಿಮ್ಮಲ್ಲಿ?
ನಾಟಿ ಕೋಳಿ 100 ರೂಪಾಯಿ, boti 80, ಚಿಕನ್ ಫ್ರೈ 80, ಮಟನ್ 170, ತಲೆ ಮಟನ್ 90, ರೈಸ್ 40, ಮುದ್ದೆ 20, ಮೊಟ್ಟೆ 10, ಪರೋಟ 40.
ಹ್ಞೂ ಹ್ಞೂ ಹ್ಞೂ. ಓಕೆ, 100 ರೂಪಾಯಿ ತಂದರೆ ಒಳ್ಳೆ ನಾನ್ ವೆಜ್ ಊಟ ಮಾಡ್ಬೋದು.
ಹಾಂ, ಒಂದು ಮುದ್ದೆ ಆ ಪ್ರೈಸ್ ಬರ್ತದೆ 100 ರೂಪಾಯಿ ತಂದರೆ.
ಓಕೆ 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 ಓಕೆ.
ನಾಟಿ ಕೋಳಿ ಚಿಕನು ಮುದ್ದೆ ಆ ಪ್ರೈಸ್ ಬರ್ತದೆ.
ಹಾಂ ಹಾಂ. ಏನಿಲ್ಲ.
ಅಣ್ಣ ಖಾಲಿ ಕಣಪ್ಪ.
ಓಕೆ, ಏನೋ ಹೇಳ್ತಾ ಇದ್ರಿ ಅಮ್ಮ?
100 ರೂಪಾಯಿ ತಂದರೆ ಮುದ್ದೆ ಚಿಕನು ಊಟ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ.
ರೈಸ್ ಆ ಪ್ರೈಸ್.
ಓಕೆ. ಸೊ ಮಟನ್ ಊಟ ಅಮ್ಮ?
ಮಟನು ಮುದ್ದೆ ಆ ಪ್ರೈಸ್ ಆದ್ರೆ 210 ರೂಪಾಯಿ.
210 ರೂಪಾಯಿ. Okay okay.
Mutton ಅಂದ್ರೆ 800 ರೂಪಾಯಿ ಕೆಜಿ ಹಾಕಿ ಮಾಡೋಕ್ಕಾಗಲ್ವಲ್ಲ, ಅಲ್ಲೇ ರೇಟ್ ಜಾಸ್ತಿ.
ಹಾಂ ಹಾಂ ಹಾಂ. ಈಗ ನಾಟಿ ಸ್ಟೈಲ್ ಅಂತಂದರೆ ಕೋಳಿ, ನಾಟಿ ಕೋಳಿನ ಅಮ್ಮ?
ನಾಟಿ ಕೋಳಿ
ಎಲ್ಲಿಂದ ಅದು ಊರಿಂದ ತರಿಸ್ತೀರಮ್ಮ?
ಇಲ್ಲ, ಇಲ್ಲೇ ಅಂಗಡಿಲಿ ತರಿಸ್ತಾರೆ, ಅವ್ರ ಹತ್ರ ನಾವು ತಗೊಳ್ಳೋದು.
ಹಾಂ ಹಾಂ. ಓಕೆ.
ನಾವು ಖಾಲಿ ಕಣಪ್ಪ, ರೈಸ್ ಮುದ್ದೆ ಏನಿಲ್ಲ.
ಹ್ಞೂ. ಸೊ ಡೈಲಿ ನೀವು ನಾಟಿ ಕೋಳಿನೇ ಯೂಸ್ ಮಾಡೋದಾ?
ನಾಟಿ ಕೋಳಿ ಮತ್ತು ಮಾಮೂಲಿ ಬೈಲರ್ ಕೋಳಿ, ಮಟನು, ತಲೆ ಮಟನ್ನು.
ಹಾಂ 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 ಹಾಂ.
ಸೋಮವಾರ ಒಂದು ದಿವಸ ಬಿಟ್ಟರೆ ಡೈಲಿ ಇರ್ತದೆ, ಸೋಮವಾರ ಮಾತ್ರ.
ಓಕೆ, ಸೋಮವಾರ ರಜಾ. ಓಕೆ, ಸೋಮವಾರ ಒಂದಿನ ಮಾತ್ರ ಬರಬಾರ್ದು, ಉಳಿದು ಯಾವುದೇ ದಿನ ಬಂದು ಸಿಗುತ್ತೆ.
ಹಾಂ, ಬಾಕಿ ದಿವಸ ಯಾವ ಯಾವ ದಿವಸ ಬಂದು ಭಾನುವಾರನೇ ಜಾಸ್ತಿ ವ್ಯಾಪಾರ ನಮ್ಮದು.
ಭಾನುವಾರನೂ ಸಿಗುತ್ತೆ. ಹೌದಮ್ಮ? ಓಕೆ.
3, 3:30 ಬಂದರೆ ಎಲ್ಲ ಸಿಗುತ್ತೆ. ತಲೆ ಮಟನ್ನು, ರೈಸು, ಮುದ್ದೆ, boti, ನಾಟಿ ಕೋಳಿ, ಚಿಕನು ಎಲ್ಲ ಸಿಗ್ತದೆ.
ಹಾಂ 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 ಹಾಂ. ಓಕೆ, ಸರಿ ಸರಿ.
ಸೋಮವಾರ ಮಾತ್ರ ರಜೆ.
ನಿಮಗೆ ಮಕ್ಕಳಮ್ಮ?
ನನಗೆ ಮಗ ಫಸ್ಟ್ ಇಯರ್ PUC ಓದ್ತಾನೆ ಇವಾಗ, ಮಗಳು 9th ಓದ್ತಾವಳೆ.
ಓಕೆ. ಓಹೋ ಹೋ, ಓಕೆ.
ಮಗನ್ನ ಅಲ್ಲಿ ಅರಸೀಕೆರೆ ಕಾಲೇಜ್ಗೆ ಹಾಕಿದ್ದೀವಿ, ಚಿಕ್ಕಮಂಗ್ಳೂರು.
ಹಾಂ ಹಾಂ ಹಾಂ. ಓಕೆ, ಚಿಕ್ಕಮಂಗ್ಳೂರಲ್ಲಿ.
ಇಲ್ಲ, ಅಲ್ಲಿದ್ದ 2 ವರ್ಷ, ಇವಾಗ ಅರಸೀಕೆರೆಯಲ್ಲಿ ಹಾಕಿದ್ದು KPS college.
ಹಾಂ ಹಾಂ. Okay, ಸರಿ.
ಈ ಸಲ ಫಸ್ಟ್ ಇಯರ್ PUC.
So ಅಡುಗೆ ಎಲ್ಲ ನೀವೇ ಮಾಡೋದು?
ನಾನು ನಮ್ಮನೇಲಿ ಇಬ್ಬರೇ ಸೇರ್ಕೊಂಡ್ ಮಾಡ್ತೀವಿ, ಯಾರೂ ಇಲ್ಲ.
ಇಬ್ಬರೇ, ಹೊರಗಿನವ್ರು ಯಾರೂ ಇಲ್ಲ?
ಇಲ್ಲಿ ಪಾತ್ರೆ ತೊಳೆಯೋಕೆ ಒಬ್ರು ಬರ್ತಾರೆ.
ಓಕೆ, ಅಕ್ಕ ಒಬ್ರು ಇದ್ದಾರೆ ಪಾತ್ರೆ ತೊಳೆಯೋಕ್ಕೆ.
ಹಾಂ, ಅಲ್ಲಿ ನಮ್ಮದೆಲ್ಲ ಇಬ್ಬರದೇ ಅಡುಗೆ ಎಲ್ಲ ನಾವೇ ಮಾಡೋದು.
ಹಾಂ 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 ಹಾಂ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಏನಣ್ಣ ನಿಮ್ಮ ಹೆಸರು?
ಅಣ್ಣ ನಮ್ಮ ಹೆಸರು BK Shivakumar ಅಂದ್ಬಿಟ್ಟು.
ಓಕೆ, ಒಂದೇ ಒಂದು ಇನ್ಶಿಯಲ್ ಚೇಂಜ್ ಅಷ್ಟೇ.
ಹಾಂ ಹೌದಣ್ಣ, DK DK BK ಎಲ್ಲರೂ ತುಂಬ ಶಾಕ್ ತಗೊಳ್ತಾರೆ.
ಓಕೆ
ಓ BK Shivakumar ಅಂದ ತಕ್ಷಣ DK Shivakumar ಅಂತಾರೆ.
ಓಕೆ
ಆಮೇಲೆ ಫೋನ್ ಪೇ ಎಲ್ಲ ಮಾಡೋಕೆ DK Shivakumar, ಓ BK Shivakumar ಅಂತಾರೆ. ಆ ಥರ.
ಓಕೆ. ಆಯ್ತಣ್ಣ ಊಟ ಇಲ್ಲಿ?
ಆಯ್ತಣ್ಣ, ಊಟ ಆಯಿತು.
ಓಕೆ, ಹೇಗಿತ್ತು ಊಟ?
ಊಟ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ ನಮ್ಮ ಪ್ರಭಾಕರಣ್ಣ ಅಂದ್ಬಿಟ್ಟು.
ಓಕೆ.
ಮಸ್ತಾಗಿ ಮಾಡ್ತಾರೆ ಊಟ, ತುಂಬ ಶುಚಿಯಾದ ಊಟ, ರುಚಿಯಾದ ಊಟ, ಕಡಿಮೆ ರೇಟು,
ಹಾಂ ಹಾಂ. ಕಡಿಮೆ ರೇಟ್, ಇದು ಹೈಲೈಟ್.
ತುಂಬ ಲೈಟು, ಅದು ಮೇನ್ ಇಂಪಾರ್ಟೆಂಟ್. ಕಡಿಮೆ ರೇಟು, ತುಂಬ ಫಸ್ಟ್ ಕ್ಲಾಸ್ ಆಗಿರ್ತದೆ ಊಟ.
ಹೌದು. ಹಾಂ.
ನಾವು ಸುಮಾರು ವರ್ಷಗಳಿಂದ ಊಟ ಮಾಡ್ತಾಯಿದ್ದೀವಿ. ನಾವು ಈ ಕಡೆ ನಾವು ಆಟೋ ಡ್ರೈವರು ಎಸ್ಪೆಷಲಿ.
ಹ್ಞೂ ಹ್ಞೂ.
ನಾವು ಇಲ್ಲಿ ಬಂದಾಗೆಲ್ಲ ನಾವು ಇಲ್ಲಿ ಊಟ ಮಾಡ್ತೀವಿ. ಇವರು ಮೆಟಾಡ್ರೋ ಡ್ರೈವರು, ಮತ್ತು ಗಾಯಕರು, ಇವರು ಗಾಯಕರು, ಇವರು ವಿಜೇಂದ್ರ ಮೆಲೋಡಿಸ್ ಅಂದ್ಬಿಟ್ಟು ಅವರು ಗಾಯಕರು.
ಹಾಂ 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 ಹಾಂ. ಓ ಸೂಪರ್. ಹಾಂ ಹಾಂ.
ನಾನು ಮತ್ತು ಇವರು ಯಾವತ್ತೇ ಬಂದರು ಇಲ್ಲಿ ಊಟ ಮಾಡ್ತೀವಿ.
ಓಕೆ ಓಕೆ.
ಊಟ ಮಾಡೋದು ತುಂಬ ಚೆನ್ನಾಗಿರ್ತದೆ.
ಆ್ಯಕ್ಚುಲಿ ಎಲ್ಲೇ ಹೋದರೂ ಊಟ ಎಲ್ಲಿರುತ್ತೆ ಅಂತ ನಿಮ್ಗಳನ್ನೇ ಕೇಳಬೇಕು, ಯಾಕಂದ್ರೆ ಹುಡ್ಕೊಂಡು ಊಟ ಮಾಡ್ತೀರ ನೀವು.
ಹೌದು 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 ಹೌದು, ನಿಜ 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 ನಿಜ.
ಹಾಂ.
ತುಂಬ ಊಟ ಚೆನ್ನಾಗಿರ್ತದೆ. ಹಾಗೆ ನೀರು ಸಹ ಬಿಸ್ಲರಿ ವಾಟ್ರೇ ಕೊಡ್ತಾರೆ, ಯಾವುದೋ ರೀತಿ ಇದಿಲ್ಲ.
ಓಕೆ ಓಕೆ.
ಮತ್ತು ಎಲ್ಲ ನೋಡಿ ಅವರು ಎಲ್ಲ ಕ್ಲೀನ್ ಮಾಡೋರು ಸಹ ಎಲ್ಲ ಕ್ಲೀನಾಗಿ ಶುದ್ಧವಾಗಿ ಶುಭ್ರವಾಗಿ ಕ್ಲೀನ್ ಮಾಡ್ಕೊಂಡು ಕೊಡ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಹಂಗಾಗಿ ಊಟ ಸ್ಯಾಟಿಸ್ಫೈ.
ಏನೇನು ಊಟ ಏನೇನು ಸಿಗುತ್ತಣ್ಣ ಇಲ್ಲಿ?
ಸರ್ ಇಲ್ಲಿ ಚಿಕನ್ ಸಿಗುತ್ತೆ, ಮಟನ್ ಸಿಗುತ್ತೆ, ಫಿಶ್ ಸಿಗುತ್ತೆ, ಮುದ್ದೆ ಊಟ ಸಿಗುತ್ತೆ, ಮತ್ತು ಮೊಟ್ಟೆ ಸಿಗುತ್ತೆ.
ಹಾಂ. ಓಕೆ. ಹಾಂ ಹಾಂ. ಓಕೆ.
ಅಂದರೆ ನಮ್ಮ ಬಡ್ಜೆಟಿಗೆ ತಕ್ಕನಾಗೆ ಎಲ್ಲ ಫಸ್ಟ್ ಕ್ಲಾಸಾಗಿ ಊಟ ಸಿಗುತ್ತೆ ಸರ್.
ಹಾಂ ಹಾಂ. ಓಕೆ.
ಬಡವರ ಬಾದಾಮಿ, ಬಡವರ ಬಾದಾಮಿ ಅಂದರೆ ನಮ್ಮ ಪ್ರಭಾಕರಣ್ಣರ ಊಟ, ಮಸ್ತ್ ಊಟ ಆಯ್ತಾ, ಸೂಪರ್.
ಹಾಂ. ಬಡವರು ಬಾದಾಮಿ. ಓ ಸೂಪರ್ ಸೂಪರ್. ಈಗ ಇಲ್ಲಿ ಊಟ ಮಾಡಬೇಕು ಅಂದರೆ ಈ ವಿಡಿಯೋ ನೋಡಿದವ್ರು ಎಲ್ಲಿಗೆ ಬರ್ಬೇಕಣ್ಣ? ಈ ಜಾಗ ಎಲ್ಲಣ್ಣ ಇದು?
ಸರ್ ಇದು ಕಮಲಾನಗರ ಇದು ಮಾರ್ಗ, ಇದು ಮೇನ್ ರೋಡ್. ಇದು Kamalanagar ಅಂದರೆ theatre road, ಇದು Veerabhadreshwara theatre ಇದೆ ಇಲ್ಲಿ ಡೌನಲ್ಲಿ.
Kamalanagar main road, Veerabhadreshwara theatre. ಹಾಂ
ಇಲ್ಲಿಂದ ಸ್ವಲ್ಪ ಮುಂದೆ ಬಂದಂದರೆ ಇಲ್ಲಿ ಕುವೆಂಪು ರಂಗಮಂದಿರ ಅಂತ ಐತೆ, ಕುವೆಂಪು ಉದ್ಯಾನವನ ಅಂತ ಐತೆ.
ಹಾಂ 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 ಹಾಂ.
ಇಲ್ಲೇ ಸರ್ ಸಿಗೋದು ಅದ್ಭುತವಾಗಿ ಊಟ ಸೂಪರಾಗಿ ಸಿಗುತ್ತೆ.
ಓಕೆ ಓಕೆ. ಒಂದು 100 ರೂಪಾಯಿ ತಂದು ಹೊಟ್ಟೆ ತುಂಬ ಊಟ.
ಓ ಸರ್, ಹೌದು ಸರ್, ಹೌದು ಸರ್, ಹೌದು sir.
Okay, right right right.
ಊಟ ಮಾತ್ರ ಚೆನ್ನಾಗಿ ಸಿಗುತ್ತೆ, ಅದೇನು ತೊಂದರೆ ಏನಿಲ್ಲ. ಊಟ ಮಾಡಿದವರು ತುಂಬ ಮತ್ತೆ ಇನ್ನೊಂದ್ಸರಿ ಇಲ್ಲಿ ಬರಬೇಕು ಅನ್ನಿಸ್ತದೆ.
ಅನ್ನದಾತ ಸುಖೀಭವ.
ಅನ್ನದಾತ ಸುಖಿ ಭವ.
Okay okay
ಪ್ರಭಾಕರಣ್ಣ ಅಂತೂ ಅವರು ಮತ್ತು ಅವ್ರ ಮಿಸ್ಸಸ್ಸು ತುಂಬ ಫಸ್ಟ್ ಕ್ಲಾಸಾಗಿ ಊಟ ಎಲ್ಲರಿಗೂ ಚೆನ್ನಾಗಿ ಊಟ ಕೊಡ್ತಾರೆ.
okay. Right.
ಅದು ನಮಗೆ ಸ್ಯಾಟಿಸ್ಫ್ಯಾಕ್ಟರಿ ಇದೆ, ಫಸ್ಟ್ ಕ್ಲಾಸ್ ಆಗಿದೆ ಊಟ.
Thank you boss, thank you.
Thank you sir. Okay.
ಈಗ ಊಟ ಮಾಡಿದವರು ಭಾಳ ಖುಷಿಯಾಗಿ ಹೋಗ್ತಾರೆ, ಏನು ಅನ್ಸುತ್ತಮ್ಮ ನಿಮ್ಗೆ ಅವಾಗ?
ನಮಗೂ ಖುಷಿ ಆಗುತ್ತೆ, ಖುಷಿಯಾಗಿ ಹೇಳ್ತಾರಲ್ಲ ಅಂತ ನಮ್ಗೊಂದು ಖುಷಿ ಆಯ್ತದೆ.
<laughs> ಓಕೆ ಓಕೆ, ನೀವು ಇದೇ ಊಟ ಮಾಡೋದೆ?
ನಾವು ಅಂದ್ರೆ ಇದ್ರೆ ಮಾಡ್ತೀವಿ, ಅಂದ್ರೆ ತರಕಾರಿ ಸಾರು, ಸೊಪ್ಪು ಸಾರು.
ಹಾಂ, ಓಕೆ,
ಅಂದ್ರೆ ಬೆಳಗಿನ ಸಮಯ ನೋಡಿ ಬೇಜಾರಾಗಿರ್ತದಲ್ವಾ, ಮನೇಲೆ ತರಕಾರಿ ಸಾರು ಏನಾರು ಊಟ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ಹಾಂ, Okay okay. ಅಮ್ಮ, ನಿಮ್ಮ ಈ ಹೋಟೆಲ್ಗೆ ಎಲ್ಲೆಲ್ಲಿಂದ ಬರ್ತಾರಮ್ಮ ಜನ?
ನಮಗೆ ಮೆಜೆಸ್ಟಿಕ್ಕಿಂದ ಬರ್ತಾರೆ, ಕಮಲಾ ನಗರ, ಕಾಮಾಕ್ಷಿ ಪಾಳ್ಯ, ಸುಮಾರು ಕಡೆಯಿಂದ ಬರ್ತಾರೆ ಸರ್.
ಹಾಂ ಹಾಂ ಹಾಂ. ಏನು ಫೋನ್ ಮಾಡ್ಕೊಂಡು ಅಡ್ವಾನ್ಸ್ ಹೇಳ್ಬಿಟ್ಟಿರ್ತಾರೇನಪ್ಪ?
ಹಾಂ, ನಂಬರ್ ತಗೊಂಡಿರ್ತಾರೆ. ಬಂದಾಗ ಊಟ ಚೆನ್ನಾಗಿರ್ತದಲ್ವಾ, ಒಂದ್ಸರಿ ಬಂದು ಫಸ್ಟ್ ಟೈಮ್ ಊಟ ಮಾಡಿರ್ತಾರೆ.
ಹಾಂ ಹಾಂ
ಅವ್ರ ಟೇಸ್ಟ್ ನೋಡಿ ಫೋನ್ ನಂಬರ್ ತಗೊಂಡು ಫೋನ್ ಮಾಡಿ ಇಂತಿಂಥ ಊಟ ಬೇಕು ಅಂತ ಪಾರ್ಸಲ್ ಕಟ್ಟಿ ಅಂತ ಹೇಳ್ತಾರೆ.
ಹಾಂ. ಓ, ಅಡ್ವಾನ್ಸಾಗಿ ಹೇಳ್ಬಿಟ್ಟಿರ್ತಾರೆ, ನೀವು ಕಟ್ಟಿಟ್ಟಿರ್ತೀರಿ.
ಅಡ್ವಾನ್ಸ್ ಆಗಿ ಕಟ್ಟಿಟ್ಟಿರ್ತೀವಿ.
ಓ ಹೋ ಹೋ,
ಬಂದರೆ ಒಬ್ರು ಟೇಸ್ಟ್ ನೋಡಿರ್ತೀರಿ, ನೀವು ಬಂದಿರ್ತೀರಿ, ನಿಮ್ಮ ಜೊತೆ ಟೇಸ್ಟ್ ನೋಡಿದಾಗ ನೀವು ಒಂದು 4 ಜನ ಕರ್ಕೊಂಬರ್ತೀರಿ.
ಹೌದು. ಹಾಂ, ಓಕೆ ಓಕೆ, ಹಾಗೆ.
ಅಣ್ಣ ಖಾಲಿ ಅಣ್ಣ, ಏನಿಲ್ಲ ಎಲ್ಲ ಖಾಲಿ.
ಹಾಂ, ಓಕೆ.
ಏನೋ ಒಂದು ದಿವಸ ರಜೆ ಮಾಡಿದ್ರೆ ಯಾಕೆ ಹಾಕಿಲ್ಲ ಅಂತ ಕೇಳೋದು, ಬಂದು ನೋಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ, ಯಾಕೆ ಹಾಕಿಲ್ಲ ಅಂತ ಕೇಳ್ತಾರೆ.
ಹಾಂ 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 ಹಾಂ, ಓಕೆ.
ಅವಾಗ ಹಿಂಗೆ ಹಿಂಗೆ ಅಂತ ಹೇಳಿದಾಗ ಬಂದಿದ್ದೀರ ಇವತ್ತ ಫೋನ್ ಮಾಡ್ಕೊಂಡ್ ಬರ್ತಾರೆ.
ಹಾಂ ಹಾಂ ಹಾಂ,
ಈಗ ಒಬ್ರು ಬಂದಿರ್ತಾರೆ, ಅವ್ರ ಟೇಸ್ಟ್ ನೋಡ್ತಾರೆ, ಅವ್ರ ಜೊತೆ ಒಂದು 4 ಜನ ಕರ್ಕೊಂಡ್ ಬರ್ತಾರೆ.
ಹೌದು. ಹ್ಞೂ ಹ್ಞೂ. ಆಮೇಲೆ ಈ ವಿಡಿಯೋ ನೋಡ್ಕೊಂಡು ಯಾರೋ ಬರಬೇಕು ಅಂದರೆ ಎಲ್ಲಿ ಬರ್ತಮ್ಮ ನಿಮ್ಮ ಈ ಹೋಟೆಲು?
ಇಲ್ಲಿ ಇದು ಬಸವೇಶ್ವರ ನಗರ, ಅನ್ನಿ Basaveshwara Nagar, Kuvempu park.
ಯಾವುದು? Basaveshwara Nagar. Okay.
ಹಾಂ, ಅಲ್ಲಿ address theatre park, ಅದು ಅಷ್ಟು ಹೇಳಿದ್ರೆ ಸಾಕು.
Veerabhadreshwara theatre road, Kuvempu park, Basaveshwara Nagar.
ಹ್ಞೂ, ಇಲ್ಲೇ ಕಾಣಿಸ್ತದಲ್ಲ.
Okay, ಆಯ್ತು
ಅಕಸ್ಮಾತ್ ನಿಮ್ಮ ಜೊತೆ ನೀವು ಬಂದ್ರೆ ಎಲ್ಲ ಕಾಣಿಸ್ತದೆ. ಅಡ್ರೆಸ್ ಹೇಳೋರ್ಗೆ ಹೇಳಿ, ವೀರಭದ್ರೇಶ್ವರ ಥಿಯೇಟ್ರು, ಕುವೆಂಪು ಪಾರ್ಕ್ ಅಂತ ಹೇಳಿ.
ಆಯ್ತಮ್ಮ, ಆಯ್ತು, ಸರಿ. ಹಾಂ, ಓಕೆ, thanks ಅಮ್ಮ. ಹೋಟ್ಲ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಬಂಡವಾಳದಿಂದ ಹೋಟ್ಲ್ ಸ್ಟಾರ್ಟ್ ಮಾಡಿದ್ರಿ ಅಣ್ಣ?
ಸ್ಟಾರ್ಟಿಂಗು 700 ರೂಪಾಯಿಂದ.
700 ರೂಪಾಯಿಂದ ಸ್ಟಾರ್ಟ್ ಆಗಿದ್ದು. ಓಕೆ, ಇವತ್ತು ಅಂದಾಜು ಎಷ್ಟಾಗುತ್ತಣ್ಣ?
15, 16.
15-16 ಸಾವಿರ. ಓಕೆ. ಸೊ ಏನು ಅನ್ಸುತ್ತೆ ನಿಮಗೆ ಆಟೋ ಓಡಿಸ್ತಾ ಇದ್ದಾಗ ಅದಕ್ಕೂ ಈ ಹೋಟೆಲ್ ಬದುಕು ಯಾವ್ದು ಚೆನ್ನಾಗಿದೆ ಅನ್ಸುತ್ತೆ?
ಅಂದರೆ ಇದು ಸ್ವಲ್ಪ ರಿಸ್ಕು.
ಹಾಂ ಹಾಂ, ಕೆಲಸ ಜಾಸ್ತಿ. ಓಕೆ.
ಮುದ್ದೆ 220 ಮುದ್ದೆ ಹೊಡಿಬೇಕು.
ಓ ಹೋ ಹೋ ಹೋ, ಡೈಲಿ 220 ಮುದ್ದೆ, 220ರಿಂದ 250 ಮುದ್ದೆ.
ಇಲ್ಲ, 220.
ಓಕೆ. ಅದು ಬಿಟ್ಟರೆ ಚಪಾತಿ ಪರೋಟ ಇರುತ್ತಣ್ಣ?
ಪರೋಟ ಪರೋಟ, ರೈಸು, ಅದೇ ಮಟನ್, ಚಿಕನ್ನು, boti, ತಲೆ ಮಾಂಸ, ಫಿಶ್ಶು, ಬ್ಲೆಡ್,
ಪರೋಟ ಇರುತ್ತೆ. ಓಕೆ. ಹಾಂ ಹಾಂ, ಓಕೆ ಓಕೆ. ಹ್ಞೂ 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 ಹ್ಞೂ.
ಮೊಟ್ಟೆ.
Okay, right. Thank you so much ಅಣ್ಣ. Thank you, thank you. ಅಮ್ಮ ನಮಸ್ಕಾರ, ಯಾವ ಊರಮ್ಮ?
ಹಾಂ, ಹೇಳಪ್ಪ. ನಾವು ಮಂಡ್ಯ.
ಮಂಡ್ಯ.
ಹಾಂ, ಸೆಲ್ವಮ್ಮ.
ಏನಮ್ಮ ನಿಮ್ಮ ಹೆಸರು? ಎಷ್ಟು ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀರಲ್ಲಮ್ಮ.
ಖುಷಿ ಖುಷಿಯಾಗಿ ಮಾಡ್ತೀವಿ. ಇಲ್ಲಿ ಬಂದು 7 ವರ್ಷ ಆಯ್ತು ಇವ್ರ ಹತ್ರ ಸೇರಿ.
ಓಕೆ ಓಕೆ.
7 ವರ್ಷದಿಂದ ಇದು ಒಂದೇ ಜಾಗದಲ್ಲಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ,
ಅವರು ನಾವೆಲ್ಲ ಅಣ್ಣ ತಮ್ಮದಿರಂಗೆ ಅಕ್ಕ ತಂಗಿಯರಂಗೆ ಇದ್ದೀವಿ ನಾವು, ಕೆಲ್ಸದವ್ರಂಗಿಲ್ಲ, ಹಂಗೆ ಇರೋದು.
ಓಕೆ. ನಿಮ್ಮ ಖುಷಿ ನೋಡಿದ್ರೆ ಗೊತ್ತಾಗುತ್ತೆ, ನಾವು ಬಾಯ್ ಬಿಟ್ಟು ಕೇಳಲೇಬೇಕಾಗಿಲ್ಲ. ಓಕೆ.
ಓಕೆ, ಏನು ಅನ್ಸುತ್ತಮ್ಮ ಇಷ್ಟು ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ?
ಮಾಡ್ಲಿ ಅಂತ ನಮಗೂ ಖುಷಿನೇ. ಜನ ಬಂದ್ರೆ ಖುಷಿ, ಜನ ಇದ್ರೆ ಜಾತ್ರೆ.
ಹೌದು,
ಜನ ಇಲ್ದವ್ರು ನಾವು ಒಬ್ರು ಏನ್ ಮಾಡ್ತೀವಿ ಇಲ್ಲಿ?
ನಿಜ ನಿಜ, ಹೌದೌದು.
ಜನ ಬಂದ್ರೆ ಜಾತ್ರೆ. ಹಾ,
ಹಾಂ ಹಾಂ. ನೀವು ಎಷ್ಟು ವರ್ಷ ಆಯ್ತಮ್ಮ ಬೆಂಗಳೂರಿಗೆ ಬಂದು?
ನಾವು ಬೆಂಗಳೂರಿಗೆ ಬಂದು 15 ವರ್ಷ ಆಯ್ತು.
15 ವರ್ಷ. ಓಕೆ. ಮುಂಚೆ ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ?
ನಾವು ಅಲ್ಲಿ ಹಳ್ಳಿ ಕಡೆ ಮಾಡ್ತಿದ್ದೋ, ಹಳ್ಳಿ ಕಡೆ ಗದ್ದೆ ಕೆಲಸ ಮಾಡ್ತಿದ್ದೋ.
ಹಾಂ ಹಾಂ ಹಾಂ. ಓಕೆ. ಈಗ ಆ ಗದ್ದೆ ಕೆಲಸಕ್ಕೂ ಈ ಹೋಟೆಲ್ ಕೆಲಸಕ್ಕೂ ಏನು ಯಾವ್ದು ಚೆನ್ನಾಗಿದೆ ಅನ್ಸುತ್ತೆ?
ನಮ್ದು ಯಾವ್ದಾರ ಆಗ್ಲಿ ಓಕೆ, ನಮ್ಗೆ ಆ ಕೆಲ್ಸನೂ ಓಕೆ, ಈ ಕೆಲ್ಸನೂ ಓಕೆ.
ಯಾವುದು? <laughs>
ನಮ್ಗೆ ಇದೇ ಬೇಕು ಅದೇ ಬೇಕು ಅನ್ನೋದಿಲ್ಲ.
ಓಕೆ, ಮಾಡೋ ಮನ್ಸಿರ್ಬೇಕಷ್ಟೇ.
ಹಾ, ಅಷ್ಟೇ.
ಓಕೆ
ಕಷ್ಟಪಟ್ಟು ದುಡಿಯುವಂತ ಕೆಲಸ ಇರ್ಬೇಕಷ್ಟೇ.
ಓಕೆ ಓಕೆ.
ಗದ್ದೆ ಕೆಲಸನೇ ಬೇಕು ನಮ್ಗೆ, ಹೋಟ್ಲ್ ಕೆಲಸನೇ ಬೇಕು, ಸುಖವಾಗಿರೋ ಕೆಲಸನೇ ಬೇಕು ಅಂತ ಏನೂ ಇಲ್ಲ ನನಗೆ.
ಹಾಂ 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 ಹಾಂ. ಓಕೆ, ಕಷ್ಟಪಟ್ಟರೆ ಸುಖವಾಗಿರ್ಬೋದು.
ಹಾ, ಅಷ್ಟೇ.
ಓಕೆ, ಆಗಲಿ ಅಮ್ಮ. ಅಣ್ಣ ಅಕ್ಕನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲಪ್ಪ, ಅವರು ಖುಷಿಯಾಗಿರ್ತಾರೆ.
ಹಾಂ
ಅವ್ರು ಅಕ್ಕ ಅಕ್ಕ ಅವರು ನಮ್ಮ ಅಂದ್ಬಿಡ್ತು ಅಕ್ಕನಂಗೆ ಮಡಿಕೊಂಡವ್ರೆ. ಯಾರು ಪ್ರಭಾಕರಣ ನಮ್ಮ ಒಂದ್ ದಿವ್ಸ ಅವರು ಅಕ್ಕ ತಟ್ಟೆ ತೊಳೆಯೋಳು ಅಂತ ಕಾಣಿಸ್ಲಿಲ್ಲ ಅವನು.
ಹಾಂ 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 ಹಾಂ
ನನ್ನ ಮನ್ಸಲ್ಲಿ ತಿಳ್ಕೊಂಡಿರುದು, ನಾವು ಅಕ್ಕ ತಂಗಿಯರಂಗೆ ಇರುದು, ಅಣ್ಣ ತಮ್ಮದಿರಂಗೆ ಇರುದು.
ಹಾಂ ಹಾಂ. ಓಕೆ, ಹಿಂಗೆ ಮುಂದುವರಿಯಲಿ ಅಕ್ಕ ನಿಮ್ಮ ಅಣ್ಣ ತಂಗಿ ಸಂಬಂಧ. ಓಕೆ,
ಏನೋ ನಮ್ಮ ಅಂದ್ಗುಡ್ತಾರ ಪ್ರೀತಿ ತೋರ್ಸೋದಿಲ್ಲ, ಅಣ್ಣನಾರ ಪ್ರೀತಿ ತೋರಿಸ್ತದ ಅಷ್ಟೇ ನಾ ತಿಳ್ಕೊಂಡಿರುದು.
ಹಾಂ, ಓಕೆ ಅಮ್ಮ, ಆಗಲಿ ಅಕ್ಕ.
ಹ್ಮ್,
Thanks ಅಕ್ಕ, thank you.
ಆಯ್ತು.
ನೋಡಿದ್ರಲ್ಲ ಆತ್ಮೀಯರೇ, 15 ನಿಮಿಷದ ಹಿಂದೆ ಈ ಹೋಟೆಲ್ ಮುಂದೆ ಎಷ್ಟು ಜನ ಸಾಗರ ಇತ್ತು ಅಂತ. ನಿಜವಾಗ್ಲೂ ಮಳೆ ಬಂದು ನಿಂತಂಗೆ ಆಗೋಯ್ತು. ಇವರ ಕೈ ರುಚಿ ನೋಡಿದ್ರೆ ಅಷ್ಟು ಅದ್ಭುತವಾಗಿದೆ. ಮೋಸ್ಟ್ಲಿ ಇವತ್ತು ಇಷ್ಟು ಬೇಗ ಖಾಲಿಯಾಗಿದೆ ಅನ್ಕೋತೀನಿ. ಇವರು 1 ಗಂಟೆಗೆ ಬಂದರೆ 2:30 ತನಕನೂ ಇವರು ಊಟ ಇರಲ್ವಂತೆ. ಯಾರು ನಾನ್ ವೆಜ್ಜನ್ನ ಇಷ್ಟಪಡ್ತೀರೋ ಖಂಡಿತ ಇಲ್ಲಿಗೆ ಬನ್ನಿ. ಅದ್ಭುತವಾದ ನಾಟಿ ಸ್ಟೈಲ್ ಊಟ, ಅದು ಮಂಡ್ಯ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ಅತಿ ಕಡಿಮೆ ಬೆಲೆನಲ್ಲಿ ಒಳ್ಳೆ ಗುಡ್ ಕ್ವಾಲಿಟಿ ಫುಡ್ ಸಿಗುತ್ತೆ ಅಂತ ಒಂದೇ ಒಂದು ವರ್ಡಲ್ಲಿ ಹೇಳ್ಬೋದು. ಇವರು ಫಸ್ಟು ಆಟೋ ಓಡಿಸ್ತಿರ್ತಾರೆ, ನಂತರ ಒಂದು ದೊಡ್ಡ ಹೋಟೆಲಲ್ಲಿ ಕೆಲಸ ಮಾಡಿ ಅದರ ಅನುಭವನ ಪಡ್ಕೊಂಡು ಅವರು ಒಂದು ಹೋಟೆಲ್ನ ತೆಗೆದಿದ್ದಾರೆ. ನೀವು ಈ ಹೋಟೆಲ್ಗೆ ಬರ್ಬೇಕಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಬಸವೇಶ್ವರ ನಗರದಲ್ಲಿ 15ನೇ ಕ್ರಾಸು ಬೆಮೆಲ್ ಲೇಔಟ್ ಅಂತ ಇದು ವೀರಭದ್ರೇಶ್ವರ ಥಿಯೇಟರ್ ರಸ್ತೆ ಅಂತ ಕೇಳಿದ್ರು ಆಗುತ್ತೆ. ಇಲ್ಲಿ ಬಂದರೆ ನಿಮಗೆ ಕುವೆಂಪು ಪಾರ್ಕ್ ಇದೆ, ಆ ಪಾರ್ಕ್ ಮುಂದೆನೇ ಈ ಹೋಟೆಲ್ ಇದೆ. ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.